ಮೈಸೂರು ಜಿಲ್ಲೆಯ ಚಪ್ಪರದಹಳ್ಳಿ ಗ್ರಾಮದಲ್ಲಿ ಇಂದು ಸಾಮೂಹಿಕ ಶ್ರೀ ವರಮಹಾಲಕ್ಷ್ಮಿ ಪೂಜೆ ಹಾಗೂ ಧಾರ್ಮಿಕ ಸಭಾ ಕಾರ್ಯಕ್ರಮ ಭಕ್ತಿ ಭಾವದಿಂದ ನೆರವೇರಿತು.
ಹೇಗೆ ಪಡೆದೆ ಹರಿಮಯಿ ಶಕ್ತಿಯ ಹೇಗೆ ಅರಿವೆಯ ನೀನು ಶಿವ ಶಿವ ಶಿರವೇ ನಿನ್ನ ನಿವಾಸ.
ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಹಾಗೂ ಮಾತೋಶ್ರೀ ಹೇಮಾವತಿ ವಿ ಹೆಗಡೆ ಮಾರ್ಗದರ್ಶನದಲ್ಲಿ ನಡೆದ ಈ ಕಾರ್ಯಕ್ರಮಕ್ಕೆ ಸಾವಿರಾರು ಭಕ್ತರು ಹಾಜರಿದ್ದರು. ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದ ಜಿಆರ್ ಮಂಜುನಾಥ್ ಅವರು, ಧರ್ಮಸ್ಥಳ ಸಂಸ್ಥೆ ರಾಜ್ಯದ ನಿರ್ಗತಿಕರು ಹಾಗೂ ವಿಕಲಚೇತನರಿಗೆ ಗೃಹ ನಿರ್ಮಾಣ, ಮಹಿಳಾ ಸ್ವಸಹಾಯ ಸಂಘಗಳ ಮೂಲಕ ಸಬಲೀಕರಣ ಸೇರಿದಂತೆ ಹಲವು ಕಾರ್ಯಕ್ರಮಗಳನ್ನು ಮಾಡುತ್ತಿದೆ ಎಂದು ಹೇಳಿದರು.
ಇಡೀ ದೇಶದಲ್ಲಿ ಒಂದೇ ಇರೋದು ಧರ್ಮ ಸ್ಥಳ. ಸತ್ಯ, ದಾನ, ಧರ್ಮ, ನೀತಿ, ನ್ಯಾಯ ಎಲ್ಲವನ್ನೂ ಒಗ್ಗೂಡಿಸಿ ಜೊತೆಲಿ ಕರ್ಕೊಂಡು ಹೋಗ್ತಕ್ಕಂಥದ್ದೇ ಧರ್ಮ. ಧರ್ಮರಾಜ ಅಂತೇವೆ, ಏನ್ ಧರ್ಮರಾಯನ ಇವನು ಅಂತೇವೆ, ಏನ್ ಧರ್ಮಸ್ಥಳವ ಇದು ಅಂತಾರೆ, ಏನ್ ಸನಾತನ ಧರ್ಮವ ಇದು ಅಂತಾರೆ. ಹೌದು, ಇವೆಲ್ಲವೂ ಕೂಡಿ ಧರ್ಮಸ್ಥಳವಾಗಿರ್ತಕ್ಕಂಥದ್ದು. ನೋಡಿ, ಒಂದು ರಾಜ್ಯ ಸರ್ಕಾರ ಮಾಡುವ 50% ಭಾಗ ಕೆಲಸವನ್ನ ಶ್ರೀ ಕ್ಷೇತ್ರ ನಡೆಸ್ಕೊಂಡು ಬರ್ತಾ ಇದೆ. ಪೂಜ್ಯರು ಸಂಪೂರ್ಣವಾಗಿ ಸಮಾಜಕ್ಕೆ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಯಾಕೆ ಸರ್? ನಾವೇನು ಊಟ ಹಾಕಿದ್ದೀವ ಅವರಿಗೆ? ನಾವೇ ದುಡ್ಡು ಕೊಟ್ಟಿದ್ದೀವ ಅವರಿಗೆ? ಅವ್ರಿಗೆ ಯಾಕೆ ಬೇಕಿತ್ತು? ಅದಕ್ಕಲ್ಲ, ಶ್ರೀ ಮಂಜುನಾಥ ಸ್ವಾಮಿ ಅವರ ದೇಹದಲ್ಲಿ ಮಂಜುನಾಥನಾಗಿ ರೂಪುಗೊಂಡಿದ್ದಾರೆ. ಯಾಕೆ ಅಂದ್ರೆ ಸುಮಾರು 2 ತಿಂಗಳಿಂದ ಇಂದಿನವರೆಗೆ ನಡೀತಾ ಇರತಕ್ಕಂಥ ವಿದ್ಯಮಾನಗಳನ್ನ, ವಿಚಾರಗಳನ್ನ ಇಡೀ ದೇಶ ಅಷ್ಟು ಮಾತ್ರ ಅಲ್ಲ, ವಿದೇಶದಲ್ಲಿಯೂ ಕೂಡ ಏನೇನು ಅನಾಹುತಗಳನ್ನ ಮಾಡಿದ್ರು ಆ ಕ್ಷೇತ್ರದ ಬಗ್ಗೆ ಎಲ್ಲವನ್ನೂ ವಿಷಕಂಠನಂತೆ ಗಂಟಲಿನಲ್ಲಿ ವಿಷವನ್ನ ಹಿಡ್ಕೊಂಡು ಮುಖದಲ್ಲಿ ನಗುವನ್ನ ತೋರಿಸಿ ಕೈಯಲ್ಲಿ ಆಶೀರ್ವಾದವನ್ನೇ ಮಾಡಿಕೊಂಡು ಬಂದಿದ್ದಾರೆ ಶ್ರೀ ಪೂಜ್ಯರು. ಯಾಕೆ ಯಾಕೆ ಅಂದ್ರೆ ನಾನೇನೂ ಮಾಡಿಲ್ಲ, ನನ್ನ ಬಗ್ಗೆ ಮಾಡಬಾರ್ದೆಲ್ಲ ಮಾಡ್ತಿದ್ದಾರೆ, ಅದನ್ನೆಲ್ಲ ನೋಡೋಕೆ ಅಂತಾನೆ ಮಂಜುನಾಥ ಸ್ವಾಮಿ ಇದ್ದಾರೆ. ಹಾಗಾಗಿ ನಾನು ಯಾಕೆ ರಿಸ್ಕ್ ತಗೊಳ್ಬೇಕು, ನೋಡುವ ಮುಂದೆ ಏನಾಗುತ್ತೆ ನೋಡುವ.
ನಿರ್ದೇಶಕಿ ಲೀಲಾವತಿ ಮಾತನಾಡಿ, ವೀರೇಂದ್ರ ಹೆಗ್ಗಡೆ 19ನೇ ವಯಸ್ಸಿನಲ್ಲಿ ಧರ್ಮಾಧಿಕಾರ ಸ್ವೀಕರಿಸಿ ಜಾತಿ ಧರ್ಮ ಭೇದವಿಲ್ಲದೆ ಸೇವೆಯನ್ನ ಮುಂದುವರಿಸುತ್ತಿದ್ದಾರೆ. ಕೃಷಿವಾಣಿ ಸಂದೇಶ, ರೈತರಿಗೆ ನೆರವು, ಗೃಹ ನಿರ್ಮಾಣ, 0ದಿಂದ 5 ಲಕ್ಷದವರೆಗೆ ಸಾಲ ಸೌಲಭ್ಯ ಸೇರಿದಂತೆ ಅನೇಕ ಯೋಜನೆಗಳು ಇದರ ಸಾಕ್ಷಿ ಎಂದರು.
ಮಹಾಲಕ್ಷ್ಮಿ ಅಂತ ಹೇಳಿದ ತಕ್ಷಣ ನಮಗೆ ನೆನಪಾಗೋದು ಸಂಪತ್ತು ಅಂತ ಹೇಳಿ ಅರ್ಥ. ಆದ್ರೆ ಕೇವಲ ಸಂಪತ್ತು ಅಲ್ಲ, ದುಡ್ಡೇ ಒಂದು ಸಂಪತ್ತಲ್ಲ, ಜ್ಞಾನವೂ ಒಂದು ಸಂಪತ್ತು, ಆರೋಗ್ಯವೂ ಒಂದು ಸಂಪತ್ತು, ನಮಗೆ ಸಿಗುವ ಅವಕಾಶವೂ ಒಂದು ಸಂಪತ್ತು. ನೋಡಿ, ಇವತ್ತಿನ ಕಾರ್ಯಕ್ರಮವನ್ನು ಸಂಘಟನೆ ಮಾಡಬೇಕಿದ್ರೆ ಇಲ್ಲೊಂದು ವ್ಯವಸ್ಥಾಪನಾ ಸಮಿತಿ ರಚನೆ ಆಯಿತು. ಊರಿನ ಯಜಮಾನರುಗಳು, ಊರಿನ ಹಿರಿಯರು, ನಮ್ಮ ಒಕ್ಕೂಟಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಇವರೆಲ್ಲ ಸೇರಿಕೊಂಡು ನಾವೆಲ್ಲ ಊರಿನಲ್ಲಿ ಒಂದಾಗಿ ನಾವು ನಡಿಬೇಕು, ಮುನ್ನಡಿಬೇಕು, ಮುಂದಿನ ಪೀಳಿಗೆಗೆ ಒಂದು ಆ ಸ್ವಸ್ಥ ಸಮಾಜವನ್ನು ಕಟ್ಟಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ಇವತ್ತು ಈ ಅವಕಾಶವನ್ನು ಬಳಸಿಕೊಂಡು ಇಡೀ ಊರಿಗೆ ಊರೇ ಇವತ್ತು ಸಂಭ್ರಮದಿಂದ ನಾವು ಸೇರಿಕೊಳ್ಳುವಾಗೆ ಒಂದು ವ್ಯವಸ್ಥೆಯನ್ನು ಮಾಡಿದ್ವಿ. ಬಹುಶಃ ಬೇರೆ ಯಾವ್ದಾದ್ರು ಕರೀತಿದ್ರೆ ನಾವು ಯಾರು ಇಷ್ಟು ಸಂಖ್ಯೆಯಲ್ಲಿ ಸೇರ್ಕೊಳ್ತಾ ಇರಲಿಲ್ಲ. ಇದು ಇವತ್ತು ನಮ್ಮೂರಿನ ಕಾರ್ಯಕ್ರಮ ಅಂತ ಹೇಳುವಂತಹ ಒಂದು ಉದ್ದೇಶದಿಂದ ನೀವೆಲ್ಲ ಸೇರ್ಕೊಂಡ್ರೆ ನೋಡಿ, ನಮ್ಮ ವೇದಿಕೆಯಲ್ಲ ಮೇಲ್ಪಟ್ಟು ಕೂಡ ಅಷ್ಟೇ ಅತಿಥಿಗಳು ನಿಮ್ಮೊಂದಿಗೆ ಸೇರ್ಕೊಂಡು ಇವತ್ತು ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ರು. ಇಂತಹ ಸಂದರ್ಭದಲ್ಲಿ ಬದುಕಿಗಾಗಿ ಬರುವಂತಹ ಈ ಲಕ್ಷ್ಮಿಯನ್ನು ನಾನು ಹೇಗೆ ಉಳಿಸಿಕೊಡಬೇಕು, ಅದಕ್ಕೆ ಸ್ವಲ್ಪ ಕಷ್ಟ ಪಡಲೇಬೇಕು. ನೋಡಿ, ಒಬ್ಬ ರೈತ ಒಳ್ಳೆ ಫಸಲನ್ನು ತೆಗಿಬೇಕಾದ್ರೆ ಸುಲಭವಾಗಿ ಬರುವುದಿಲ್ಲ. ಜಮೀನನ್ನು ಉಳಬೇಕು, ಬಿತ್ತಬೇಕು, ಕಳೆ ಬಂದಾಗ ಕಳೆಯನ್ನು ತೆಗಿಬೇಕು, ಕಾಲ ಕಾಲಕ್ಕೆ ಗೊಬ್ಬರ ಕೊಡಬೇಕು, ನೀರು ಕೊಟ್ಟಾಗ ಮಾತ್ರ ಒಳ್ಳೆ ಫಸಲು ಬರ್ಲಿಕ್ಕೆ ಸಾಧ್ಯ. ಆಗ ಮಾತ್ರ ಲಕ್ಷ್ಮಿ ಮನೆಗೆ ಬರ್ಲಿಕ್ಕೆ ಸಾಧ್ಯ.
ಕಾರ್ಯಕ್ರಮದ ಅಂಗವಾಗಿ ಸಾವಿರಾರು ಭಕ್ತರು ಅನ್ನಪ್ರಸಾದ ಸ್ವೀಕರಿಸಿದರು.
ಕಾರ್ಯಕ್ರಮ ಏನೂ ಆಗ್ತಿರ್ಲಿಲ್ಲ. ಬೇಗ ಊಟ ಮಾಡ್ಲಿಕ್ಕೆ ಹೇಳಿ.
ಮಾಡ್ತಾ ಇದ್ರ ಸರ್, ಹೇಳ್ತಾ ಇದ್ರು. ಇಲ್ಲ ಇಲ್ಲ, ಹೋಗಿ ಹೋಗಿ, ಏನಿಲ್ಲ.